Hi friends, welcome back to Davangere Tutorials and uh, Raman Tutorials for G K channel. ಸ್ನೇಹಿತರೆ, ಪ್ರತಿದಿನದಂತೆ ಈ ದಿನದ ಟಾಪ್ ಹತ್ತು ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡುವಂಥ ಸಮಯ. ಈ ಪ್ರಶ್ನೋತ್ತರಗಳು ಮುಂಬರುವಂತಹ T E T, C T E T, P S T R, H S T R, G P S T R, surveyor ಹಾಗೂ ಎಲ್ಲ ಪರೀಕ್ಷೆಗಳ ತಯಾರಿಗಾಗಿ ನಾವು ಮಾಡ್ತಾ ಇರ್ತಕ್ಕಂತಹ ತರಗತಿಗಳಾಗಿರುತ್ತೆ. ಓಕೆ, ಸಾಧ್ಯವಾದಷ್ಟು ವಾಚ್ ಮಾಡಿ, ಹೆಚ್ಚೆಚ್ಚು ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಂದು ಐದನೇ ದಿನದ ಪ್ರಶ್ನೋತ್ತರಗಳನ್ನು ನಾವು ಡಿಸ್ಕಸ್ ಮಾಡಬೇಕು. ಎಸ್, ಹಾಗಾದ್ರೆ ಬನ್ನಿ ಇಂದಿನ ಐ ಹತ್ತು ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ ಸ್ನೇಹಿತರೆ, ಶಿಲೀಂಧ್ರಗಳ ಬಗೆಗಿನ ಅಧ್ಯಯನವನ್ನ ಏನೆಂದು ಕರೆಯುತ್ತಾರೆ? The study of fungi is called. ಶಿಲೀಂಧ್ರಗಳ ಬಗೆಗಿನ ಅಧ್ಯಯನವನ್ನ ನಾವು ಮೈಕಾಲಜಿ ಅಂತ ಕರ್ಕೊಳ್ತೇವೆ. The study of fungi is called mycology. Okay, ನೋಡಿ, ನೀವು ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದ್ರೆ ಕೆಲವೊಂದು ವಿಭಾಗಗಳ ಕುರಿತಾಗಿ ಯೂಶುವಲ್ ಆಗಿ ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆ ಬಂದೇ ಬರುತ್ತೆ. ಆ ಬೇಸಿಸ್ ಮೇಲೆ ನಾನೊಂದಷ್ಟು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೀವಿ. ಎರಡನೇ ಪ್ರಶ್ನೆ, ಹಲ್ಲುಗಳ ಬಗೆಗಿನ ಅಧ್ಯಯನವನ್ನ ಏನೆಂದ ಕರಿತೇವೆ? ಓಡೊಂಟಾಲಜಿ. ಓಡೊಂಟಾಲಜಿ, ಹಲ್ಲುಗಳ ಬಗೆಗಿನ ಅಧ್ಯಯನವನ್ನ ನಾವು ಓಡೊಂಟಾಲಜಿ ಅಂತ ಕರ್ಕೊಳ್ತೇವೆ. The study of teeth is called as odontology, right? ಮೂರನೇ ಪ್ರಶ್ನೆ, ಮೂಳೆಗಳ ಬಗೆಗಿನ ಅಧ್ಯಯನ. The study of bones is called osteology. Osteology, okay, osteology ಅಂತ ನಾವು ಅದನ್ನ ಕರಿತೀವಿ. ಇನ್ನು ನಾಲ್ಕನೇದು ಮತ್ತೆ ಆ ಪ್ರಶ್ನೆ ನೋಡಿ, ಆನೆಕಾಲು ರೋಗವನ್ನ ಹರಡುವಂತಹ ಜೀವಿ ಯಾವುದು? ಹರಡುವಂತ ಜೀವಿ, ತರುವಂತಹ ಜೀವಿ ಅಲ್ಲ. ಆನೆಕಾಲು ರೋಗ ಯಾವ ಜೀವಿಯಿಂದ ಬರುತ್ತೆ ಅಂತ ಇಲ್ಲಿ ಪ್ರಶ್ನೆ ಇಲ್ಲ. ಆನೆಕಾಲು ರೋಗವನ್ನ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಹರಡುವಂತಹ ಜೀವಿ ಯಾವುದು ಅಂದ್ರೆ ಕ್ಯುಲೆಕ್ಸ್ ಸೊಳ್ಳೆ. The organism that transmits elephantiasis is the Culex mosquito. Elephantiasis is the Culex mosquito. ಇನ್ನು ಮುಂದಿನ ಪ್ರಶ್ನೆ, ಹಾಗಾದ್ರೆ ನೀವು ಆನೆಕಾಲು ರೋಗವನ್ನ ಆನೆಕಾಲು ರೋಗ ಯಾವ ಜೀವಿಯಿಂದ ಬರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಪ್ಲೇಗ್ ರೋಗವನ್ನ ಹರಡುವಂತ ಜೀವಿ ಇಲಿ. ಪ್ಲೇಗ್ ರೋಗವನ್ನ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಹರಡುವಂತದ್ದು ಇಲಿ. The organism that spreads plague is the rat. Okay, ಇಂದಿನ ಸುಮಾರು ಒಂದು ಎರಡು ಮೂರು ದಶಕಗಳ ಹಿಂದೆ ಅತಿ ಭಯಾನಕ ಕಾಯಿಲೆ ಪ್ಲೇಗ್ ಅನ್ನುವಂಥದ್ದು. ಇತ್ತೀಚೆಗೆ ಅದರ ಒಂದು ಹ್ಮ್.
ತೊಂದರೆ, ಅದರಿಂದ ಆಗುವಂತಹ ತೊಂದರೆಯಿಂದ ಕಡಿಮೆ ಆಗಿದೆ, ಯಾಕಂದ್ರೆ ಅದಕ್ಕೆ ಲಸಿಕೆಗಳನ್ನ ಕಂಡುಹಿಡಿದಿರೋದ್ರಿಂದ, ರೈಟ್. ಪ್ರಶ್ನೆ ಸಂಖ್ಯೆ ಆರು, ನಿದ್ರಾ ರೋಗವನ್ನ ಹರಡುವ ಸೂಕ್ಷ್ಮಾಣು ಯಾವುದು? ನೋಡಿ, ಇಲ್ಲಿ ನಾವು ಇಲ್ಲಿ ಕೇಳಿರುವಂತದ್ದು ನಿದ್ರಾ ರೋಗವನ್ನ ಹರಡುವಂತ ಸೂಕ್ಷ್ಮಾಣು ಯಾವ ರೋ ಯಾವ ಸೂಕ್ಷ್ಮಾಣು ಜೀವಿಯಿಂದ ನಿದ್ರಾ ರೋಗ ಬರುತ್ತೆ ಅಂತ. ಟ್ರೈಪನೋಸೋಮಾ. ಏನಂತ ಕರ್ಕೋತೀವಿ ಸ್ನೇಹಿತರೆ? Trypanosoma. The germ that causes sleeping sickness is Trypanosoma. ಅದೇ ರೀತಿ ಕಾಲಾ ಅಜಾರ್ ರೋಗವನ್ನ ಹರಡುವಂತ ಜೀವಿ Leishmania. Leishmania. The organism that transmit Kala Azar disease is Leishmania. Okay, ಪ್ರಶ್ನೆ ಸಂಖ್ಯೆ ಎಂಟು. ಅಂದ್ರೆ ನೋಡಿ, ಎಲ್ಲಾ ರೀತಿಯಾದಂತ ಪ್ರಶ್ನೆಗಳಿದೆ, ಒಂದೇ ವಿಧವಾದಂತ ಪ್ರಶ್ನೆ ಅಲ್ಲ. ಓಕೆ, ಆ ಅಧ್ಯಯನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು, ಯಾವ ಜೀವಿಯಿಂದ ಹರಡುತ್ತೆ, ಯಾವ ಜೀವಿಯಿಂದ ಬರುತ್ತೆ, ಮತ್ತೆ ಯಾವ ದೇಹದ ಯಾವ ಅಂಗಕ್ಕೆ ಹಾನಿಕಾರಕವಾಗತ್ತೆ, ಈ ರೀತಿಯಲ್ಲಿ ನೋಡಿ. ಕ್ಷಯರೋಗವು ದೇಹದ ಯಾವ ಅಂಗಕ್ಕೆ ಹಾನಿಕಾರಕವಾಗಿದೆ ಅಂದ್ರೆ ನಮ್ಮ ದೇಹದ ಶ್ವಾಸಕೋಶಕ್ಕೆ ತೊಂದರೆಯನ್ನ ಉಂಟು ಮಾಡುತ್ತೆ. Tuberculosis is the harmful to which organ of our body? That is lungs. That will be the lungs, ಹೌದಲ್ವಾ? ನೆಕ್ಸ್ಟ್, ರಕ್ತದ ಶುದ್ಧೀಕರಣವನ್ನ ಮಾಡುವ ದೇಹದ ಅಂಗ ಯಾವುದು? ಮೂತ್ರಪಿಂಡ, ರೈಟ್. ಇದು ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂಥದ್ದು. Organ of the body that purifies the blood is called as kidney. ಅದೇ ರೀತಿ ಡರ್ಮಟೈಟಿಸ್ ದೇಹದ ಯಾವ ಅಂಗಕ್ಕೆ ಹರಡುತ್ತೆ? ಡರ್ಮಟೈಟಿಸ್ ಎಂಬ ಕಾಯಿಲೆ ದೇಹದ ಯಾವ ಅಂಗಕ್ಕೆ ಹರಡುತ್ತೆ ಬರುತ್ತೆ ಅಂತಂದ್ರೆ ಚರ್ಮ. To which part of the body does dermatitis spread? That is called as skin. That is called as skin. ನೋಡಿ, ಇದು ಕ್ಷಯ ರೋಗದ್ದು ಎಕ್ಸಾಮ್ ಅಲ್ಲಿ ಬಂದಿದೆ. ನೆಕ್ಸ್ಟ್ ನಿಮಗೆ ಗೊತ್ತಿದೆ, ಇದು ನಿದ್ರಾ ರೋಗ ಮತ್ತೆ ಕಾಲಾಜಾರ್, ಇದು ಮ್ಯಾಚ್ the following type ಅಲ್ಲಿ ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳ. ಇನ್ನ ಪ್ಲೇಗ್ ರೋಗದ್ದು ಕಡಿಮೆ, ಅದನ್ನ ಹೊರತುಪಡಿಸಿದ್ರೆ the study of fungi exam ಅಲ್ಲಿ ಕೇಳಿದ್ದಾರೆ, ಟೀತ್ ಕೇಳಿದ್ದಾರೆ, ರೈಟ್. ಆಲ್ಮೋಸ್ಟ್ ಕೇಳಿರತಕ್ಕಂಥದ್ದು ಅಥವಾ ಒಂದ್ ಸ್ವಲ್ಪ ಅಪ್ಲೈಡ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನೇ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯಾಕಂದ್ರೆ ಅದು ನಿಮಗೆ ಯೂಸ್ ಆಗ್ಬೇಕು. ಓಕೆ, ರೈಟ್. ಹಾಗಾದ್ರೆ ಇಂದಿನ ಪ್ರಶ್ನೆ ಸ್ನೇಹಿತರೆ, ಥರ್ಮೋಮೀಟರ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರು ಅನ್ನೋದನ್ನ ಆ, ಯಾರು ಅನ್ನೋದು ಇಂದಿನ ಪ್ರಶ್ನೆ. Okay, who invented the thermometer? That is today's question. Who invented the thermometer? Who invented the thermometer?
ಇದು ಇಂದಿನ ಪ್ರಶ್ನೆ. ಇದಕ್ಕೆ ನೀವು ನಿಮ್ಮ ಉತ್ತರವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಕ್ಲಾಸ್ ಹೇಗಿತ್ತು ಅನ್ನೋದನ್ನ, ಹಾಗೂ ಕ್ಲಾಸ್ ಇಷ್ಟ ಆಗಿದ್ರೆ, ಈ ರೀತಿ ತರಗತಿಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ಇನ್ನು ನಮ್ಮ Davangere Tutorials ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, T E T, C T E T, G P S T R, H S T R ಯಾವುದೇ ಒಂದು ತರಗತಿಗಳಿಗೆ ಜಾಯಿನ್ ಆಗಬೇಕು ಅಂತಂದ್ರೆ eight two one seven six seven zero four zero five ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು.